ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ಬೆಳಗ್ಗೆ ನಾನು 8ಕ್ಕೆ 8:30 ಆಲತ್ತದ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಂದಂತೂ ಅಡ್ಗೆ ಕೆಲಸ, ಮನೆ ಕೆಲಸ ಎಲ್ಲ ಆಗೈತೆ ನೋಡ್ರಿ. ಬರೀ ಇವಾಗ ಬಟ್ಟೆ ಒಗಿಬೇಕು, ಆಮೇಲೆ ಕಸ ಗುಡಿಸ್ಬೇಕು. ಇದಿಟ್ಟು ಮತ್ತು ಬಾಂಡೆ ಅಂತ ತಿಕ್ಕಿನ್ರಿ ನೋಡ್ರಿ. ಜಸ್ಟ್ ಇನ್ನಾಗೆ ತಿಕ್ಕೊಂಬಂದು ಇಟ್ಕೊಂಡಿನಲ್ಲಿ ಬಾಂಡ್ಯಾನ. ಅವು ಇವಾಗ ಮಾಡಿ ಮೇಲೆ ಡಬ್ಬಾಕ್ ಬೇಕ್ರಿ ನಾನು. ಡಬ್ಬಾಕ್ಕೆರೆ ಕಸ ಹುಡುಗೋದೈತ್ರಿ. ಆಮೇಲೆ ಒಂದು ಸ್ವಲ್ಪ ಗ್ಯಾಸ ಒರ್ಸ್ಕೊತೀನಿ ರೀ. ಅಡ್ಗೆನೂ ಆಗೈತೆ ನೋಡ್ರಿ. ಇವತ್ತು ನಾವು ಅಡ್ಗೆ ಏನೇನು ಮಾಡಿವಪ್ಪ ಅಂತಂದ್ರೆ, ನಾನು ಒಂದು ಸ್ವಲ್ಪ ಗಟ್ಟಿ ಬೆಂಡೆಕಾಯಿ ಪಲ್ಯ ಮಾಡೀನಿ ರೀ. ಆಮೇಲೆ ಒಂದು ಸ್ವಲ್ಪ ಟಮಾಟಿ ಸಾರು, ಅನ್ನ ಮಾಡಿ ನೋಡ್ರಿ. ನಿನ್ನ ರಾತ್ರಿನೇ ನಾನು ರೊಟ್ಟಿ ಬಡ್ದಿಟ್ಟಿದಲ್ರಿ ನಿನ್ನ ಸಂಜೆಳಿಗೆ. ಅದ್ರ ಕಲಾಗೆ ನಾನು ಇವತ್ತು ಬರೀ ಅನ್ನ, ಆಮೇಲೆ ಬೆಂಡೆಕಾಯಿ ಪಲ್ಯ, ಆಮೇಲೆ ಇದು ಟಮಾಟಿ ಸಾರು ಮಾಡಿ ಇಟ್ಕೊಂಡೀನಿ ರೀ. ಇಲ್ಲಿ ನೋಡ್ರಿ, ನಮ್ಮ ಶಾದುನು ಎದ್ದಾಳ್ರಿ. ಇನ್ನ ಈಗ ಎದ್ದು ಬಂದಾಳ ನೋಡ್ರಿ. ಹಾಯ್ ಮಾಡಿ ಶಾದು.
ಹಾಯ್.
ನಮ್ಮ ರಾಯಣ್ಣು ಸಾಲಿಗೆ ಹೋಗ್ಯಾನ್ರಿ ಇವಾಗ. ಅವನು ಜಲ್ದಿನೇ ಇತ್ತು ಇವಾಗ ಸಾಲಿಗೆ. ಅದಕ್ಕಲಾಗೆ ಜಲ್ದಿ ಹೋಗ್ಯಾನ್ರಿ ಅವನು ಸ್ಕೂಲ್ಗೆ. ರೆಡಿ ಮಾಡಿ ಅವನೇನು ಕಳ್ಸೀನಿ ರೀ ಇವಾಗ. ಹೋಗಿ ಬಾರಕ್ಕೆ ಅಂತ ಬರ್ತಾರೆ ಅವರು. ಬಾರಕ 12:30ಗೆ ಅಂತ ಒಂದು ಆತದ್ರಿ ಮನೆಗೆ ಬರ್ಲಿಕ್ಕೆ ಅವನಿಗೆ. ಅಲ್ಲಿ ಬಿಟ್ಟು ಬರ್ಬೇಕಾದ್ರೆ ಒಂದು ಆತದ್ರಿ. ನಾನು ಶಾದು ಇವಾಗ ಜಳಕ ಮಾಡಿಸ್ತೀನಿ ರೀ. ನಮ್ಮ ರಚ್ಚು ಇನ್ನ ಮುಕ್ಕೊಂಡಾಳ್ರಿ ಆಕಿ, ಏನ ನಿದ್ದೆ ಹತ್ತಿದ್ರಿ ಆಕಿಗೆ. ಅದಕ್ಕೆ ಇವಾಗ ಬಟ್ಟೆ ಒಗಿಬೇಕನ್ನತ್ತೀನಿ ರೀ. ಒಂದು ಸ್ವಲ್ಪ ಕಸ ಹುಡುಗಿ ಬಟ್ಟೆ ಒಗಿತೀನಿ ರೀ. ಆಮೇಲೆ ರಚ್ಚು ಎದ್ದ ಬಳಿಕ ಆಕೆನೂ ಜಳಕ ಮಾಡಿಸ್ತೀನಿ ರೀ ನಾನು. ನಮ್ಮ ರಚ್ಚು ನೋಡ್ರಿ ಇಲ್ಲಿ ಮಕ್ಕೊಂಡ ನೋಡ್ರಿ. ಎಷ್ಟು ಚಂದ ಮಕ್ಕೊಂಡ ನೋಡ್ರಿ ನಮ್ಮ ರಚ್ಚು. ಇನ್ನ ಎದ್ದಿಲ್ರಿ ಆಕಿ. ಯಾವಾಗ ಹೇಳ್ತಾಳೇನೋ. ಎದ್ದ ಬಳಿಕ ಆಕೆನು ಮೈ ಎತ್ತಿ ತೊಳಸ್ತೀನಿ ರೀ ನಾನು. ಇವಾಗ ಹೆಂಗೆ ಮುಕ್ಕೊಂದಾಳ್ರಿ, ಮುಕ್ಕೊಲ್ಯಾಕ ನಂದು ದೌಂತಿ ಆತದಲ್ರಿ. ಇವಾಗ ಫಸ್ಟ್ ನಮ್ಮ ಶಾದದ ಮೈ ತೊಳಸ್ತೀನಿ ರೀ ನಾನು. ಯಾಕಂದ್ರೆ ಆಕಿ ಈ ಬಟ್ಟೆ ಒಗಿತೀನಲ್ರಿ, ಆಕಿನ ನನಗೆ ಬಟ್ಟೆ ಬೇಕು ಇದು ಮಾಡಕ್ಕೆ. ಅದಕ್ಕೆಲ್ಲ ಆಕಿ ಬಟ್ಟೆ ಒಗಿಲಿಕ್ಕೆ ಆಕಿನ ಬಟ್ಟೆನ ತೊಗೊಂಡು ನಾನು ಬಟ್ಟೆ ಒಕ್ಕೋತೀನಿ ರೀ. ಆಮೇಲೆ ಇನ್ನು ಕಸ ಹುಡುಗ್ಬೇಕು ರೀ. ಕಸ ಹುಡುಗಿಲ್ಲ, ಎಲ್ಲ ಮನೆಯೆಲ್ಲ ಅಟ್ಟೆ ಬಿದ್ದೇವ. ನೋಡ್ರಿ ಇಲ್ಲಿ ಮನೆಯೆಲ್ಲ ಎಷ್ಟು ಕಚರ ಬಿದ್ದದ ಅಂತೇಳಿ. ಉಳ್ಳಾಗಡ್ಡಿ ಆಮೇಲೆ ಟಮಾಟಿ ಎಲ್ಲ ಹೋಳಿ ಎಲ್ಲ ಇದು ಆಗ್ಯಾವ್ರಿ ಅವು. ಶಾದು, ನಡಿ, ಮೈ ತಗೋವತಿ. ಜಳಕ ಮಾಡತ್ತಿ ನಡಿಯಾ. ಅರ್ಬಿ ಕೊಡು, ಬಟ್ಟೆ ಒಗಿತೀನಿ ನಾ ಇವಾಗ. ನಾನು ಬಟ್ಟೆ ಒಗಿತೀನಿ ರೀ. ಆಮೇಲೆ ನಿನ್ನೆ ಒಂದು ಸ್ವಲ್ಪ ಅದು ಹಣದಿದ್ದು ಇದು ಬಿಟ್ಟಿದೆಯಲ್ಲ, ಅದೊಂದು ಸ್ವಲ್ಪ ಹಣಿತೀನಿ ರೀ. ಮತ್ತೊಂದು ಸ್ವಲ್ಪ ಸ್ವಲ್ಪ ದಿನ ಸ್ವಲ್ಪ ಸ್ವಲ್ಪ ಹಣದೆ ಅಂದ್ರೆ ಪೂರ್ತಿ ಆಗ್ತದೆ ರೀ. ನಾನು ಅದು ಫರತ್ ಮೇಲಿಂದ ಹಣ್ಣೆ ಆಗತ್ತೀನಿ ರೀ ದೊಡ್ಡದು. ಅದ್ರ ಕಲೆಗೆ ಅದಕ್ಕೆ ಭಾಳ ಅಂದ್ರೆ ಭಾಳ ದಿನ ಬೇಕು ರೀ. ಅಂದ್ರೆ ಚಂತನ ಹೊಲ್ದೆ ಅಂದ್ರೆ ಜಲ್ದಿ ಆಗ್ತದೆ ರೀ. ಮತ್ತು ಹೊಲಿಲ್ಲ ಅಂದ್ರೆ ಒಂದು 2-3 ದಿನ ತೋತದ ರೀ ಅದೆಲ್ಲ. ಮಧ್ಯಾಹ್ನ ಒಂದು ಸ್ವಲ್ಪ, ಸಂಜೆಗೆ ಒಂದು ಸ್ವಲ್ಪ, ಈ ಮುಂಜಾನೆ ಒಂದು ಸ್ವಲ್ಪ ಹೊಲ್ದೆ ಅಂದ್ರೆ ಆತದ ರೀ. ಇಲ್ಲಿಕಂದ್ರೆ ಏಕಟ್ ಹೊಲ್ದೆ ಅಂದ್ರೆ 2 ದಿನದಾಗ ಆತದ ರೀ ಅದು. ಹೊಲಿಲ್ಲ ಅಂದ್ರೆ ಒಂದು ಥೋಡೆ ದಿನ ತೋತದ ರೀ. ಸಡ್ಲು ಬಿಡ್ಲಾರ್ದೆ 2 ದಿನ ಹೊಲ್ದೆ ಅಂದ್ರೆ ಜಲ್ದಿ ಆಗ್ತದೆ ರೀ ಅದು ಹಣೆದು. ಮತ್ತು ಹಣಿಲಿಲ್ಲ ಅಂದ್ರೆ ಅಷ್ಟೇ, ಒಂದು 3-4 ದಿನ ಹಿಂಗೆ ತೋತದ ನೋಡ್ರಿ. ನಡಿಸದ ಇವಾಗ ಜಳಕ ಮಾಡತ್ತಿ ನಾನು. ಜಳಕ ಮಾಡಿ ನಂಗೆ ಬಟ್ಟೆ ಕೊಡಾಕತ್ತಿ. ಆಮೇಲೆ ತಂಗಿ ಜಳಕ ಮಾಡ್ಸಾನ ನೋಡ್ರಿ. ನಮ್ಮ ರಾಯಣ್ಣ ಸಾಲಿದಿಂದ ಬಂದ ನೋಡ್ರಿ. ಬಂದು ಅರ್ಬಿ ಚೇಂಜ್ ಮಾಡಿ ಇವಾಗ ಆಟ ಆಡ್ಲತ್ತಿದ್ರು ಅವನಿ. ನಾನೇ ಕರೆದ, ಬಂದು ನೋಡ್ರಿ ಈಗ.
ನಮ್ಮ ರಚ್ಚು ಆಮೇಲೆ ನಮ್ಮ ರಾಧಿಕಾ ಮಕ್ಕೊಂಡಾರ ನೋಡ್ರಿ ಇಲ್ಲಿ. ನಮ್ಮ ರಚ್ಚುನು ಮಕ್ಕೊಂಡಾಳ. ಇವಾಗ ಆಗಳತ್ತೆ ಕಸ ಹುಡ್ಗಿನಿ, ಮತ್ತೆ ಕಸ ಹಾಕ್ಯಾರ್ರಿ. ಇವತ್ತು ಮತ್ತೆ ಕಸ ಹುಡುಗ್ಬೇಕು ನಾನು. ನಮ್ಮ ರಚ್ಚುನ ಶಾದನ್ ಕಿವಿ ಹೊಡ್ಲಿಕತ್ತತ್ರಿ, ಅದಕ್ಕೆ ಕಿವ್ಯಾಗ ಆಕಿ ಎಣ್ಣೆ ಹಾಕಿ ನಾನು ಇವಾಗ ಹಾಕಿ ಮನಗಸೀನಿ ರೀ, ಮಕ್ಕೋತಾಳ ಅಂತೇಳಿ. ನೋಡ್ರಿ, ಆಗಳತ್ತೆ ಜಸ್ಟ್ ಕಸ ಹುಡ್ಗಿನಿ, ಮತ್ತೆಲ್ಲ ಕಸ ಹೆಂಗೆ ಹಾಕ್ಯಾರ ಅಂತೇಳಿ. ಬರ್ರಿ, ಇವಾಗ ಮತ್ತೆ ಕಸ ಹುಡುಕ್ಬೇಕು ನಾನು. ಒಂದೆರಡು ಬಾಂಡೆದ ಬಾಂಡೆ ತೆಗ್ಬೇಕು. ಇಲ್ಲಿ ನೋಡ್ರಿ, ಪಲ್ಯ ಅದಾವು. ಇವತ್ತು ಕಾಯಿ ಪಲ್ಯ ಸೋಸೋದಲ್ರಿ, ಅದಕ್ಕೆ ನಾಳೆಗೆ ಅಳ್ಳ ಮಸಿಗೆ ಕಾಯಿ ಪಲ್ಯ ಸೋಸಿ ಇವತ್ತು ಸಂಜೆ ಕುದಿಯಾಕ ಹಾಕ್ಬೇಕ್ರಿ. ಇದನ್ನು ಆಮೇಲೆ ಏನೇನದ ತೋರಿಸ್ತೀನಿ ರೀ ನಿಮ್ಗೆ. ಇದು ಫಸ್ಟ್ ಒಯ್ದು ಇಲ್ಲಿ ಇಡ್ತೀನಿ ರೀ ನಾನು. ಆಮೇಲೆ ಸೋಸ್ತೀನಿ ರೀ ಇದಕ್ಕೆ. ಸೋಸಿ ಏನೇನದ ತೋರಿಸ್ತೀನಿ ಅಂತ. ನೋಡ್ರಿ ಇಲ್ಲಿ, ಇದು ಕಸ ಹೊಡೆದಿಲ್ಲ ರೀ ನಾನು. ಹೊಡಿಬೇಕಂದಿದ್ದ, ಹೊರಗಿಂದ ಒಂದೇ ಹೊಡೆದು ಬಿಟ್ರಿ, ರಚ್ಚು ಅಳ್ಳಗತನ. ಬರ್ರಿ, ಇವಾಗ ಇದಿಟ್ಟು ಕಸ ಹೊಡಿತೀನಂತ ನಾನು. ಕಸ ಹೊಡೆದ ಕೆರೆ ಆಮೇಲೆ ಬಾಂಡೆ ತಿಕ್ತೀನಿ ರೀ. ಒಂದೆರಡು ಬಾಂಡೆ ಅದಾವು. ಬಾರಿಗೆನೂ ಇದೆ ಅದ ರೀ. ಯಾಕಂದ್ರೆ ಬಾರಿಗೆ ಇವಾಗ ಕಸ ಹೊಡೋದಕ್ಕೆ ಬೇಕಲ್ರಿ. ಮೊನ್ನೆನೇ ತೊಗೊಂಡಿನಿ ರೀ ಹೊಸವು ಎರಡು ಬಾಡಿಗೆ. ಒಂದು ಅಲ್ಲಿ ಮ್ಯಾಲ ಅದಾವ್ರಿ, ಆಮೇಲೆ ಒಂದು ಇಲ್ಲದ. ಇವಾಗ ಕಸ ಹೊಡ್ಕೊತ ಬರ್ತೀನಿ ರೀ ಒಳಗಿಂದ ಹಿಡ್ದು ನಾನು. ಇವಾಗ ಕಸ ಹುಡ್ಗಿನಿ ಎಷ್ಟು ಕ್ಲೀನಾಗಿ ಕಾಣತ್ತದ ಅಂತೇಳಿ ಎಲ್ಲ ಕಡೆದು. ನೋಡ್ರಿ, ಕಸ ಹುಡ್ಗಿನಿ, ಹೊರಗಿಂದ ಹುಡ್ಗಿನಿ ರೀ. ಹುಡುಕ್ಯರೆ ನಮ್ಮ ರಾಣ ನೋಡ್ರಿ ಹೊಸೋಗ್ಯದತ್ತ, ಅನ್ನ ಸರ ಅದಾನ ಉಣೋನ ವಲ್ಲಲ್ಲತ್ತನ್ರಿ ಅವ. ಅವನಿಗೆ ಬಜ್ಜಿ ಬೇಕತ್ರಿ, ಅದಕ್ಕೆಲಾಗ ಬಜ್ಜಿ ಮಾಡ್ಬೇಕಂದಿದ. ಮತ್ತು ನೆಗಡಿ ಕೆಮ್ಮ ಬರ್ತದ ಅಂತೇಳಿ ನಾನು, ಕೆಮ್ಮ ಎಣ್ಣೆ ದಿನಸಿಗಾಗಿ ಕೆಮ್ಮು ಬರ್ತದಲ್ರಿ, ಅದಕ್ಕಲಾಗೆ ಕೆಮ್ಮು ಬರ್ತದ ಅಂತೇಳಿ ನಾನು ಅವನಿಗೆ ಕಡಲೆ ಹಿಟ್ಟಿಂದೆ ದಾಲಿಪಟ್ ಮಾಡ್ಕೊಡ್ತೀನಿ ರೀ ಅವನಿಗೆ. ಅದನ್ನು ಚಂದ ಇರ್ತದ್ರಿ, ಕಡಿಮೆ ಎಣ್ಣೆ ಹಾಕ್ಯಾರಿ ಚಂದ ತೆವ್ಯಾಗ ಹುರಿಯೋದಿರ್ತದಲ್ರಿ. ಅದಕ್ಕೆ ಅವನಿಗೆ ದಾಲಿಪಟ್ ಮಾಡ್ಕೊಡ್ತೀನಿ ರೀ. ಬರ್ರಿ, ಇವಾಗ ನಾನು ಮಧ್ಯಾಹ್ನ 1-2 ಗಂಟೆ ಆಗೈತ್ರಿ. ಇವಾಗ ದಾಲಿಪಟ್ ಮಾಡ್ಕೊಡತ್ತೀನಿ ನೋಡ್ರಿ ಅವನಿಗೆ. ಯಾಕಂದ್ರೆ ಅವನಿಗೆ ಅನ್ನ ಸಾರು ಬೇಡ ಅಂತ್ರಿ, ಅದ್ರ ಕಲೆಗೆ ದಾಲಿಪಟ್ ಮಾಡ್ಕೊಡ್ತೀನಿ. ಬರ್ರಿ, ಇವಾಗ ಕಡ್ಲೆ ಹಿಟ್ಟಿದ್ದು ದಾಲಿಪಟ್ ಮಾಡೋಣಂತ. ನೋಡ್ರಿ, ಇವಾಗ ಒಂದು ಖಾಲಿ ಬೋಗಣಿ ತೊಗೊಂಡೀನಿ. ಖಾಲಿ ಬೋಗಣಿ ತೊಗೊಂಡೀನಿ. ಇದಕ್ಕೆ ಇವಾಗ ನಾನು ಕಡಲೆ ಹಿಟ್ಟು ಹಾಕೋತೀನಿ ನೋಡ್ರಿ. ಇದು ನಾವು ಮನೆಗೆ ಬೀಸಿದ್ದು ಕಡಲೆ ಹಿಟ್ಟು ಅದ ರೀ. ನಮ್ಮ ಹತ್ಯಾಕ ಕಡಲೆ ಇದ್ದು ಅದಕ್ಕೆ ಅವೇ ತೊಗೊಂಡು ಬೀಸ್ಕೊಂಡಿವಿ. ನನ್ನ ರಾಧಿಕಾಗ ರಾಯಣಗ ನಮ್ಗೆ ಮೂರು ಮಂದಿಗೆ ಆಗಟ್ಟು ಒಂದಿಟ್ಟು ಹಿಟ್ಟು ತೊಗೊಂಡೀನಿ. ತೊಗೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೋತೀನಿ ನೋಡ್ರಿ. ನಾನು ಹಿಟ್ಟು ಮೊದಲೇ ಸೋಸಿ ಮಾಡಿ ಡಬ್ಬ ಹಾಕಿಟ್ಟೀನಿ ರೀ. ಯಾಕಂದ್ರೆ ಯಾವಾಗಾರ ಪಟಕಂತ ಒಂದು ಮಾಡ್ಬೇಕಾದ್ರೆ ಜಲ್ದಿ ಈಸಿ ಆಗ್ತದಲ್ರಿ, ಅದ್ರ ಕಲೆಗೆ ಸೋಸಿ ಇಟ್ಕೊಂಡಿನಿ ನಾನು. ಇವಾಗ ಇದಕ್ಕೆ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಗಂಟ ಒಟ್ಟ ಗಂಟ ಆಗ್ಲಾರ್ದಂಗೆ ಕಲ್ಸ್ಕೊತೀನಿ ರೀ ಇದಕ್ಕೆ. ನಾವು ಬಜ್ಜಿ ಮಾಡ್ತೇವಲ್ರಿ, ಬಜ್ಜಿ ಹಿಟ್ಟ ಕಲ್ಸ್ಕೊಂಡಂಗೆ ಕಲ್ಸ್ಕೊತೀನಿ ನೋಡ್ರಿ ಇದಕ್ಕೆ ನಾನು. ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದಕ್ಕೆ, ಒಟ್ಟ ಗಂಟೆ ಇದು ಆಗ್ಲಾರ್ದಂಗೆ.
ನೋಡ್ರಿ ಎಷ್ಟು ಚಂದ ಇದು ಆಲತ್ತ ಅಂತೇಳಿ. ನಮ್ಮ ಮನ್ಯಾಗ ಬಿಸಿ ಅದಲ್ರಿ, ಭಾಳ ಅಂದ್ರೆ ಭಾಳ ಚಂದ ಇದು ಆತಾವ್ರಿ. ಇದಕ್ಕೆ ಬಜ್ಜಿ ಅಂತೂ ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವ್ರಿ, ಅಂದ್ರೆ ಖಡಕ್ಕಾಗಿ ಬರ್ತಾವು. ಆಮೇಲೆ ನಾವು ಹ್ಯಾಂಗೆ ಮಾಡ್ತೇವಲ್ಲ ಹಂಗಾಗಿ ಬರ್ತಾವೆ ನೋಡ್ರಿ ಬಜ್ಜಿ ಅಂತೂ. ನಾನು ಒಂದೆರಡು ಸಲ ಮಾಡೀನಿ ರೀ ಬಜ್ಜಿ, ಚಂದಾಗ್ಯವು ನೋಡ್ರಿ. ಇವಾಗ ಹಿಟ್ಟ ಈ ರೀತಿ ನಾನು ಕಲ್ಸ್ಕೊಂಡಿನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಒಂದು ಸ್ವಲ್ಪ ತಿಳಿ ಮಾಡ್ಕೋತೀನಿ ರೀ, ಭಾಳ ಇಲ್ಲ, ಒಂದು ಸ್ವಲ್ಪ. ಸೊ ಅದಕ್ಕೆ ಬಜ್ಜಿ ಇದು ಮಾಡೋದಿರ್ತದಲ್ರಿ, ಅದೊಂದು ತರಬೇಕಾಗ್ಯದ ರೀ, ತರೋದಾಗಲಾಗ್ಯದ ನನಗೆ. ಹಿಟ್ಟು ಮಿಕ್ಸ್ ಮಾಡೋದಿರ್ತದಲ್ರಿ ಅದು. ಇವಾಗ ನೋಡ್ರಿ ಹಿಟ್ಟಂತ್ರ ಈ ರೀತಿ ಕಲ್ಸ್ಕೊಂಡಿನಿ. ಇದಕ್ಕೆ ಇವಾಗ ನಾನು ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ, ಅವು ಹಾಕೋತೀನಿ ನೋಡ್ರಿ. ಇವಾಗ ಒಟ್ಟು ಹಾಕೊಂಡು ಇವಾಗ ಇದನ್ನು ಕಲ್ಸ್ಕೊತೀನಿ ರೀ, ಚೆಂದಾಗಿ ಎಲ್ಲ ಕಡೆ ಮಿಕ್ಸ್ ಮಾಡತ್ಲೆ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಅರಿಶಿಣ ಹಾಕೋತೀನಿ ರೀ. ಇದಕ್ಕೆ ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ ನಾನು. ಆಮೇಲೆ ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ಹಸಿಮೆಣ್ಸಿನ್ಕಾಯಿ ಇದ್ದಿತ್ತಿಲ್ಲ ಅಂದ್ರೆ ನೀವು ಪುಡಿ ಖಾರ ಇರ್ತದಲ್ಲ ರೀ, ಪುಡಿ ಖಾರನೂ ಹಾಕೋಬೋದು. ಮಸಾಲೆ ಖಾರ ಆಗತ್ಲೆ ಇರ್ತದಲ್ಲ ರೀ ಪುಡಿ ಖಾರ ಅಂಗಡಿ ಅಂತಂದು ಅದನ್ನು ಹಾಕೋಬೋದು ರೀ. ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿನಿ. ಆಮೇಲೆ ಕೊತ್ತಂಬರಿ, ಹಸಿ ಉಳ್ಳಾಗಡ್ಡಿ ತಪ್ಪಲ ಇತ್ತಂದ್ರೆ ಅದೆಲ್ಲ ಹಾಕೋಬೋದು ರೀ. ಅದ್ರಾಗ ಟೊಮೊಟೊ ಇಟ್ಟು ಹಾಕಲ್ರಿ ನಾನು, ಟೊಮೊಟೊ ಸರಿ ಆಗಲ್ರಿ ಅದ್ರಾಗ, ಅದಕ್ಕೆಲ್ಲ ಟೊಮೊಟೊ ಹಾಕೊಂಡಿಲ್ಲ, ಎಲ್ಲ ನೀರು ನೀರು ಆಗ್ತದ್ರಿ ಅದು. ಇವಾಗ ಬರ್ರಿ ಒಂದು 5 ನಿಮಿಷ ನೆನೆ ಇಟ್ಟು ಇದಕ್ಕೆ ಇವಾಗ ಬಜ್ಜಿ ಮಾಡ್ತೀನಂತ ನಾನು. ತೇವಿ ಅಂತ ಕಾಯಕ್ಕೆ ಇಡ್ತೀನಿ ರೀ. ಇವಾಗ ದಾಲಿಪಟ ರೆಡಿ ಆತಾವ್ರಿ. ನಾನು ಬಜ್ಜಿ ಅನ್ನತ್ತೀನಿ ರೀ, ಬಜ್ಜಿ ಹಿಟ್ಟು ನೋಡ್ಕೆರೆ ಒಂದು ಸ್ವಲ್ಪ ನೆನಿತಲ್ಲ ದಾಲಿಪಟ ಬಿಡ್ತೀನತ್ರಿ ಇವಾಗ. ನೋಡ್ರಿ ತೇವಿ ಕಾಯಕಿಟ್ಟಿನಿ ನಾನು. ತೇವ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ. ಹಾಕೊಂಡ್ಕೆರೆ ಎಲ್ಲ ಕಡೆ ಇದಕ್ಕೆ ಒರೆಸ್ಕೋತೀನಿ ರೀ. ಒಂದು ಸ್ವಲ್ಪ ನೀಟಾಗಿ ಎಲ್ಲ ಕಡೆ ಒರೆಸ್ಕೊಂಡಿನಿ ರೀ. ಇವಾಗ ನಾನು ಇದಕ್ಕೆ ಹಿಟ್ಟು ಹಾಕೋತೀನಿ ರೀ. ಇದಕ್ಕೆ ಇವಾಗ ಕೈಲಿಂತ ನಾನು ಈ ರೀತಿ ಡಾಲ್ ಮಾಡ್ಕೋತೀನಿ ರೀ ಇದಕ್ಕೆ. ಇದು ದೋಸೆ ತೇವೆ ಐತಲ್ರಿ, ಜಾಸ್ತಿ ಹತ್ಕೊಳಂಗಿಲ್ಲ ರೀ ಅದಕ್ಕೆ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ದಿಪ್ಪಾಗಿರ್ಬೇಕ್ರಿ, ಅಂದ್ರೆ ದಾಲಿಪಟ ಮಸ್ತಾಗಿ ಬರ್ತಾವು ನೋಡ್ರಿ. ಈ ರೀತಿ ಹಾಕೊಂಡಿದ್ದು ನಾನು ಇವಾಗ. ಇದಕ್ಕೆ ಇವಾಗ ಮ್ಯಾಲೆ ಮುಚ್ಕೋತೀನಿ ರೀ ಒಂದು ಸ್ವಲ್ಪ ನಾನು. ಚೆಂದಾಗಿ ಬೇಯ್ತದ್ರಿ, ಒಂದು ಸ್ವಲ್ಪ ಹವಾ ಒಳಗೆ ಹೊಗೆ ಹಿಡಿದ್ಕೆರೆ ಚಂದ ಬೇಯ್ತದ್ರಿ ಅದು. ಅದಕ್ಕಲಾಗೆ ಮ್ಯಾಲೆ ಮುಚ್ಕೊಂಡಿನಿ ನಾನು.
ಇವಾಗ ಡಕ್ಕಣ್ ತೆಗಿತೀನಿ ರೀ ನಾನು ಇದ್ರದ್ದು. ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ. ಮ್ಯಾಲ ಮುಚ್ಕೊಳ್ಳೋಣ. ಇಲ್ಲಿಕಂದ್ರೆ ಇದು ಆತಿತ್ತು ರೀ, ಅದು ಹಸಿ ಹಸಿ ಉಳಿತಿತ್ತಲ್ರಿ. ಅದಕ್ಕಲ್ಲಿಗೆ ಮ್ಯಾಲ ಮುಚ್ಕೊಂಡು ನೋಡ್ರಿ. ಇದಕ್ಕೆ ಇವಾಗ ತಕ್ಕೊಂಡು ಹಾಕೋತೀನಿ ರೀ ನಾನು. ಈ ರೀತಿ ಹೊಳ್ಳಿಸಿ ಹಾಕೋತೀನಿ ರೀ ಇದಕ್ಕೆ. ನೋಡ್ರಿ, ಹೊಳ್ಳಿಸಿ ಹಾಕೊಂಡೀನಿ. ಹೊಳ್ಳಿಸಿ ಹಾಕೊಂಡ್ಕರೆ ಇದಕ್ಕೊಂದು ಸ್ವಲ್ಪ ಸುತ್ತೆಲ್ಲ ಎಣ್ಣೆ ಹಾಕೋತೀನಿ ನೋಡ್ರಿ. ಒಂದು ಸ್ವಲ್ಪ ಹಾಕೊಂಡು ಮತ್ತೊಂದು ಸ್ವಲ್ಪ ಮುಚ್ಕೋತೀನಿ ರೀ ಇದಕ್ಕೆ. ನೋಡ್ರಿ, ಇವಾಗ ಇದು ತಕ್ಕೋತೀನಿ ನೋಡ್ರಿ ನಾನು. ನೋಡ್ರಿ, ಎಷ್ಟು ಭಾರಿ ಬಂದದ ಅಂತೇಳಿ. ದಾಲಿಪಟ್ಟ ಸೂಪರಾಗಿ ಆತಾವ್ರಿ ದಾಲಿಪಟ್ಟ ಅಂತರೂ ಮನೆಗೆ. ಇದಕ್ಕೆ ಇವಾಗ ಒಂದು ಪ್ಲೇಟ್ದಾಗ ತಗೋತೀನಿ ನೋಡ್ರಿ ನಾನು. ಮಸ್ತ್ನಾಗಿ ದಾಲಿಪಟ್ಟ ಸಾಫ್ಟಾಗಿ ಎಷ್ಟು ಚಂದ ಬಂದಾವ ನೋಡ್ರಿ ನೀವೇ, ಎಷ್ಟು ಚಂದ ಇದಾಗ್ಯಾವ ಅಂಥೇಳಿ. ಮತ್ತು ಇವಾಗ ಮತ್ತೊಂದು ಹಾಕೋತೀನಿ ರೀ ನಾನು ಇದಕ್ಕೆ. ಇದಕ್ಕೆ ಈ ಸಲ ಏನು ಎಣ್ಣೆ ಹಾಕಲ್ಲ, ಏನು ಹಾಕೋಂಗಿಲ್ಲ ರೀ, ಹಾಗೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ರಾಣಗೊಂದು, ನನಗೊಂದು, ಆಮೇಲೆ ಶಾದಗೊಂದು, ಮೂರು ಆದು ರೀ. ಮೂರು ಮಂದಿಗೆ ಒಂದೊಂದು ಆತಾವ್ರಿ. ಸಾಯಂಕಾಲ ಅವ್ರ ಪಪ್ಪ ಬಂದರು, ಅವ್ರು ಕೇಳಿದ್ರು ಮಾಡ್ಕೊಡ್ತೀನಿ ರೀ. ಬ್ಯಾಡ ಅಂದರು ಅಂದ್ರೆ ಬಿಟ್ಬಿಡ್ತೀನಿ ರೀ ಅವ್ರಿಗೆ. ನೋಡ್ರಿ, ಎಷ್ಟು ಮಸ್ತಾಗಿ ಅಂತೇಳಿ. ಇದಕ್ಕೆ ಮತ್ತೆ ಮ್ಯಾಲ ಒಂದು ಸ್ವಲ್ಪ ನಾನು ಡಕ್ಕಣ್ ಮುಚ್ಕೋತೀನಿ ನೋಡ್ರಿ. ನೋಡ್ರಿ, ಇವಾಗ ಇದಕ್ಕೆ ತಕ್ಕೋತೀನಿ ಇವಾಗ. ನೋಡ್ರಿ, ಎಷ್ಟು ಭಾರಿ ಬಂದಂತೆ. ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ನಾನು. ಎಣ್ಣೆ ಹಾಕೊಂಡು ಕೆರೆ ಇದಕ್ಕೆ ಇವಾಗ ತಗೋತೀನಿ ನೋಡ್ರಿ ನಾನು. ಸೊ ಆಗಳ ಎಣ್ಣೆ ಹಚ್ಚಿಲ್ಲ, ಏನೂ ಹಚ್ಚಿಲ್ಲ ನೋಡ್ರಿ. ಒಟ್ಟ ಒಂದು ಸ್ವಲ್ಪ ಹತ್ಕೊಂಡಿಲ್ಲ ನೋಡ್ರಿ. ಸೇಮ್ ದೋಸೆ ಕಾಣತ್ತಾವ ನೋಡ್ರಿ. ದೋಸೆ ನಾವು ಮಸಾಲೆ ದೋಸೆ ಮಾಡ್ತೇವಲ್ರಿ, ಆ ರೀತಿ ದೋಸೆ ಕಾಣತ್ತಾವು. ಇಲ್ಲಿ ನೋಡ್ರಿ, ಸ್ಪೆಷಲ್ಲಾಗಿ ದಾಲಿಪಟ ರೆಡಿ ಐತೆ ನೋಡ್ರಿ. ಎಷ್ಟು ಮಸ್ತಾಗಿ ಬಂದವು ನೋಡ್ರಿ ದಾಲಿಪಟ ಅಂತರೂ. ಮತ್ತು ಎಷ್ಟು ಸಾಫ್ಟಾಗಿ ಮೆತ್ತಗೆ ಬಂದವು. ಈ ಕಡೆ ನೋಡ್ರಿ, ಎಷ್ಟು ಚಂದ ಕಾಣತ್ತಾವ. ಆಮೇಲೆ ಈಚೆ ಕಡೆ ಬಾಜು ನೋಡ್ರಿ, ಎಷ್ಟು ಚಂದ ಕಾಣತ್ತಾವ ಅಂತೇಳಿ. ನಾವು ಧಪಾಟಿ ಮಾಡಲ್ರಿ, ಆ ರೀತಿ ಕಾಣತ್ತಾವು ದಾಲಿಪಟ. ಎಷ್ಟು ಚಂದ ಕಾಣತ್ತಾವ ನೋಡ್ರಿ. ಸಾಫ್ಟ್ನು ಮೆತ್ತಗಾಗ್ಯಾವ್ರಿ ನೋಡ್ರಿ. ಎಷ್ಟು ಚಂದ ರೋಲ್ ಮಾಡಿದ್ರೆ ಎಷ್ಟು ಚಂದ ರೋಲ್ ಆಲತ್ತಾವ ಅಂತೇಳಿ. ಇವಾಗ ನಾನು ನಮ್ಮ ರಾಯಣ್ಣ ತಿತ್ತೇವ್ರಿ ಇದಕ್ಕೆ. ನಮ್ಮ ರಾಧಿಕಾ ವಲ್ಲಂತ್ರಿ, ಅದಕ್ಕೆ ರಾಯಣ್ಣ ನಾನು ತಿತ್ತೇವ್ರಿ. ಶಾದುಗ ಇದೆಲ್ಲ ಇಷ್ಟ ಆಗಲ್ರಿ ಆಕೆಗೆ. ರಾಯಣ್ಣ, ತಗೋ ನಿನ್ನ ಫೇವ್ರೇಟ್. ನೋಡ್ರಿ, ನನ್ನ ಮಗ ನನಗೆ thank you ಹೇಳಾಕತ್ತಾನ. ಇವಾಗ ನಾನು ರಾಯಣ್ಣ ದಾಲಿಪಟ್ ತಿತ್ತೀವಿ ನೋಡ್ರಿ. ರಾಯಣ್ಣ ನೋಡ್ರಿ, ಎಷ್ಟು ಮೆತ್ತಗಾಗ್ಯಾವ ಅಂತೇಳಿ.
ಬರ್ರಿ ಎಲ್ಲರೂ ದಾಲಿಪಟ್ ತಿನ್ನೋಣಂತ. ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಯಾಕಂದ್ರೆ ಮಸ್ತಾಗಿರ್ತಾವ್ರಿ ದಾಲಿಪಟ್ ಅಂತೂ. ಯಾವಾಗಾರ ಎಲ್ಲಾರ ಹೋಗೋದಿತ್ತಂದ್ರೆ ಜಲ್ದಿ ಇದು ಆಗ್ತದೆ ರೀ, ಅಂದ್ರೆ ಮಾಡ್ಕೊಂಡು ತಿನ್ಲಕ್ಕ ಈಜಿ ರೀ ಇದು. ನಮ್ಮ ಶಾದು ನೋಡ್ರಿ ತಿನ್ನಾಗತ್ತಿ ಬಾ ನಾನು ವಲ್ಲ ಅಂತೇಳಿ ಅಲ್ಲಿ ಹೋಗ್ಕೂತಾಳ ನೋಡ್ರಿ ಆಕಿ ಆಡ್ಕೋತು. ಇವಾಗ ನೋಡ್ರಿ, ನಾನು ಆಮೇಲೆ ರಾಯಣ್ಣ ಆಮೇಲೆ ರಚ್ಚು, ಇದು ಶಾದು ರೀ, ರಚ್ಚು ಇಲ್ಲ, ಎಲ್ಲ ಇದು ಮಾಡತ್ತೀವಿ ನೋಡ್ರಿ. ಕಾಯಿಪಲ್ಯ ಸೋಸಿ ಇಡತ್ತೀವಿ. ಕಾಯಿಪಲ್ಯ ನಾಳೆಗೆ ಎಳ್ಳಮಾಸ್ಯದಲ್ರಿ, ಅದಕ್ಕೆ ಎಲ್ಲ ಥರ ಪಲ್ಯ ಹಾಕಿ ಸೋಸಿ ಮಾಡಿ ಇಡತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಜೋಳದ ದಂಟಿಗೆ ನಾನು ಕಡುಬು ಮಾಡಕ್ಕೆ ಜೋಳದ ದಂಟು ಒಂದು ಇಟ್ಕೊಂಡೀನಿ. ಆಮೇಲೆ ಎಲ್ಲ ಥರ ಪಲ್ಯ ಮಿಕ್ಸ್ ಮಾಡಿ ಮರದಾಗ ಹಾಕಿ ಇಟ್ಕೊಂಡಿ ನೋಡ್ರಿ. ಇದು ಇವಾಗ ಸಂಜೆ ಕಡೆ ಕುದ್ಲಿಕ್ಕೆ ಹಾಕಿ ನಾಳೆ ಬೆಳಗ್ಗೆ ಬ್ಯಾಳ್ಯಾಗ ಹಾಕಿ ಮುಗಿಸ್ಬೇಕ್ರಿ ಇದು ಪಲ್ಯ. ಮತ್ತು ನಾಳೆ ಸಿಗಮ್ರಿ. ಎಲ್ಲರಿಗೆ ನಮಸ್ಕಾರ.